ಏನ್ ತರುಣ್ ಬಾಯ್, ಇವತ್ತು ಜಲ್ದಿ ರೆಡಿ ಆಗಿಲ್ಲ?
ಹೇ, ಜಲ್ದಿ ರೆಡಿ ಆಗೈತ್ ಕೇಳ್ತಿಯಲ್ಲ ಮರ, ವಿಡಿಯೋ ಮಾಡಕ್ ಹೋಗ್ಬೇಕು ನಾನು. ಬಾಡಿಗೆಗೆ ಹುಡುಗ್ಯಾರ, ನಮ್ಮ ಬಾಡಿಗೆ ಹುಡುಗ್ಯಾರಲ್ಲ, ಅವ್ರು ಕರ್ಸ್ಬೇಕು, ಮತ್ತೆ ಕಾರ್ ರೆಡಿ ಮಾಡ್ಬೇಕು, ಇಲ್ಲ ಭಾಳ ಟೈಮ್ ಅದು, ನಿನ್ಗೆ ಗೊತ್ತಿಲ್ಲ.
ಏನ್ ತರುಣ್ ಬಾಯ್ ನಿಂದ ಹವಾ?
ನಮ್ಮ ಹವ ಏನ್ ಕೇಳ್ತೇವ ಮರ, ದಿನ ನಾಲ್ಕು ಸಲ ಪಂಪ್ ಹೊಡ್ಕೋತೀನ, ಅದಕ್ಕೆ ಜಾಸ್ತಿ ಹವಾ ಆಗ್ಯದ. ಬೇ ಸುಮ್ಮನೆ ತಿಳ್ತೀನಿ ಬಿಡೋ ಗಪ್ಪ, ನಾ ಫೋನ್ ಮಾತಾಡ್ಕೆ ರೆಡಿ ಮಾಡ್ಕೋಬೇಕು.
ಹಲೋ, ಹಾ ಉಗಾಂಡ, ಹಾ ಟೂ ಲೇಡೀಸ್ ಬಾಡಿ ಗಾರ್ಡ್ಸ್, ಹಾ only two thousand I give. ಹಾ ಓಕೆ ಓಕೆ.
ಜಲ್ದಿ ಕಳ್ಸ, ಜಲ್ದಿ ಕಳ್ಸ. ಹಲೋ, ಫೆರಾರಿ ಕಾರ್ನ ಮಾತಾಡ್ತೇನ? ಹಾ, ಏ ಮಾರ್ಯ, ಪಟ್ಟಣ ಕಳ್ಸೋ ಮಾರ್ಯ, ವಿಡಿಯೋ ಮಾಡಕ್ ಹೋಗ್ಬೇಕು. ಅದು ಸನಿ ಅಲ್ಲ, ಅಮೇರಿಕಾ ಹೋಗ್ಬೇಕು ನಾನು. ಪಟ್ಟಣ ಕಳ್ಸು. ಹಾಂ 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 ಟೂ ತೌಸಂಡ್ ಡಾಲರ್ ಕೊಡ್ತೀನಿ ನಾಳೆ. ಹ್ಞೂ, ಕಳ್ಸು ಕಳ್ಸು. ಹಾಂ, ಓಕೆ. ಏ ಕ್ಯಾಮ್ರಾ ನೋಡಿಲ್ಲಿ, ರೀಲ್ಸ್ ಒಳಗೆ ನಾನು ಹವಾ ಜಾಸ್ತಿ ಆಗಂಗ ಮಾತಾಡಿ ಏನ್ ಹೇಳ್ತೀನಿ, ಉಬ್ಬದ ಒಟ್ಟ ಮಾತಾಡಬೇಡ.
ಹಾ ಬಾಯ್, ಓಕೆ ಬಾಯ್,
ಒಟ್ಟ ಇವೆಲ್ಲ ರೋಡ್ ಗೋಡ ಒಟ್ಟ ತಿರ್ಸ್ಬಾರ. ಏನ್ ಹೇಳ್ತೀನಿ ನಿನಗ? ಎಲ್ಲ ಗೋಲ್ಡನ್ ಅಂತ ಹೇಳ್ಬೇಕು ನೀ. ಏನ್ ಹೇಳ್ತೀನಿ ನಿನಗೆ? ಒಟ್ಟ ನಾನು ಹವಾ ಮೇಂಟೈನ್ ಮಾಡ್ಬೇಕು. ಹಾ ಹಾ, ಹೋಗಿ ರೆಡಿ ಮಾಡ್ಕೊ ಹೋಗ.
okay bye.
Hi girls.
Tarun Bhai, Tarun Bhai, ನಿಮ್ಮ ಯಶಸ್ವಿನ ಕೊಟ್ಟೇನ್ರಿ
ಹಾ, ಏ ನಮ್ಮ ಮೆಸೇಜ್ ಕಟ್ಟಿನ ಯಾರಿಗೂ ಹೇಳೋದಿಲ್ಲ, ಹೇಳಿದ್ರೆ ಅದು ರಟ್ಟ ಆಗ್ಬಿಡ್ತದ. ಆಮೇಲೆ ಅದು ತಗೊಂಡ್ ನೀವು ಪಟ್ ಮಾಡ್ಕೊಂಬಿಟ್ರೆ. ಹಾ, ಅಯ್ಯ ಬೇಕಾ ಹಿಡಿ, ಎರಡು ಸಾವಿರ ನೋಡಿ ತಗೋ.
ತರುಣ್ ಭಾಯ್? ಎರಡ್ ಸಾವಿರ ನೋಟ್ ಬ್ಯಾನ್ ಆಗ್ಯಾವ್ರಿ
ಹಾ, ಬ್ಯಾನಾಗೇನ? ಹಾ, ಇಲ್ಲ, ಇಪ್ಪತ್ತು ರೂಪಾಯಿ ನೋಡಿ ತಗೋ, ಹೇಳಿ ಆರಾಮ್ ಎಂಜಾಯ್ ಮಾಡು. ಹೇಳ್ತೀನಿ, ಜೀವನದಾಗ ಒಟ್ಟ ಏನೋ ಹಾಳು ಮಾಡ್ಕೋಬೇಡ, ದಾರು ಕುಡಿಯೋಕ್ ಹೋಗ್ಬೇಡ, ದಾರು ಕುಡಿದು ಹಾಳಾಕಿ. ಹಾ ಗರ್ಲ್ಸ್ ಹೋಗೋಣ.
ತರುಣ್ ಭಾಯ್, ತರುಣ್ ಭಾಯ್ ಕಾಣತ್ತದ ನಿಮ್ದು.
ಹಾ, ಏನೇನು?
ಮುಚ್ಕೋರಿ ಮುಚ್ಕೋರಿ.
ಹಾ ಹಾ, ಮುಚ್ಕೊಂಡು ಮುಚ್ಕೊಂಡೆ. ಅವ್ ನಮ್ಮ ಕ್ಯಾಮ್ರಾನ್ ಬಂದಿಲ್ಲ, ಅಡ್ಸಿ ಮಗ ಇದು.
ಕ್ಯಾಮ್ರಾಮನ್ ಇನ್ನೂ ಬಂದಿಲ್ಲ ನೋಡ್ರಿ.
ಅವನ ಅವನ
ಸಾರಿ ತರುಣ್ ಬಾಯ್, ಸ್ವಲ್ಪ ಲೇಟ್ ಆಯ್ತು.
ಎಲ್ಲಿ ಹೋಗಿದ್ದು? ಯಾಕೆ ಲೇಟ್ ಮಾಡ್ದೆ?
ಅದೇ ಸ್ವಲ್ಪ ಇಲ್ಲೇ ಕೆಲಸ ಇತ್ತು ತರುಣ್ ಬಾಯ್.
ಅದೇ ಏನ್ ಕೆಲಸ ಅದು?
ತರ ಅದೇ ತರುಣ್ ಬಾಯ್, ಸ್ವಲ್ಪ ಗೊತ್ತಿತ್ತಲ್ಲ ನಂದು.
ಏನ್ ಗೊತ್ತಿತ್ತು ಏನದು?
ಅದೇ ಕೆಲಸ ತರುಣ್ ಬಾಯ್.
ಹಾ, ಅದು ಹೇ ನೀವು ಇದು ಅಂತದೆಲ್ಲ ಮಾಡ್ಕೊಕ್ ಹೋಗ್ಬೇಡ ನೀ. ಕೇಳಿದ್ರೆ ಹೇಳ್ತಿದ್ನಲ್ಲ, ಇವ್ರೇ ಕಳ್ಸಿದಿಲ್ಲ ಒಬ್ಬರನ್ನ.
ಮಂಗೆ ಅಡಿಸಿ ಮಗ ನಾವು ಇದು ಇಟ್ಟು ದಿನ ದಿನ ಒಂದ್ಸಲನು ಒಯ್ಯತ್ತಂದ್ರೆ ಈಗ ಒಯ್ಯ ತಾನೇ ಮುಟ್ಟೆ ಜೊಲ್ಲೆ ಅಡಿಸಿ ಮಗ ಒಯ್ದು.
ಏನಂದೆ?
ಏನಿಲ್ಲ ತರುಣ್ ಬಾಯ್, ನೀರು ಅಂತ ನಾ ಹೆಂಗ ಮುಟ್ಲೇವು ಎರಡು.
ಹಂಗದೆ ನಾ ಇಲ್ಲ ಕರ್ಕೊಂಡು ಹೋಗಂದೆ ನಿನಗೆ.
ಅದಕ್ಕಂದ್ರೆ ಬ್ಯಾಡ, ನೀನೇ ಕರ್ಕೊಂಡು.
ಆಯ್ತಾ, ಹತ್ತೋ ಫೋನ್ ತಗೋ, ರೀಲ್ಸ್ ಮಾಡು, ತಗೋ ರೀಲ್ಸ್ ಮಾಡು, ಫೋನ್ ತೆಗಿ.
ಹಾಂ ಹ್ಞೂ ಮಾಡು. ಹ್ಞೂ ತಗೋ.
ಹಾ
ಹಾಂ ತರುಣ್ ಬಾಯ್, ಹಾಂ ತಗೋ ಬಾಯ್.
ಹೊಲ. ಹಾಯ್ ಫ್ರೆಂಡ್ಸ್, ಈ ಜೀವನದಾಗ ಏನಿಲ್ಲ, ಎಲ್ಲ ಅನ್ಲಿಮಿಟೆಡ್ ಲಿಮಿಟೆಡ್ ಐತಿ. ಅದಕ್ಕೆ ನೀವು ಅನ್ಲಿಮಿಟೆಡ್ ಆಗಂಗ್ ಮಾಡ್ಕೋಬೇಕು. ಆ ಸಾಂಗ್ ಬರ್ಬೇಕು.
ತರುಣ್ ಬಾಯ್, ಮೊನ್ನೆ ಆಡಿದಲ್ಲ ಅದು.
ಹಾ,
ಹಾಂ
ನಾಳೆ ನಾವೇ ಇರೋದಿಲ್ಲ, ಬೇಕಾ ಮೀಟಿಂಗು, ಶಾಶ್ವತ ಯಾವುದು ಇಲ್ಲ, ಎಲ್ಲ ಸಿಂಗು.
ಹ್ಞೂ ತರುಣ್ ಬಾಯ್, ಹಂಗೆ ಮಾಡ್ದಲ್ಲ ಅದು, ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬಾಯ್.
ಹಾ, ಅದೇ ಹಿಂಗ. ಹಾ, ನಾಳೆ ನಾವೇ ಇರೋದಿಲ್ಲ, ಬೇಕಾ ಮೀಟಿಂಗು, ಶಾಶ್ವತ ಯಾವುದು ಇಲ್ಲ, ಎಲ್ಲ ಎಲ್ಲ ಶೇಕಿಂಗು.
ಹಾಂ
ಹಾ, ತಗೊಂಡು ಹೆಂಗಾಗ್ಯದ?
ಹಾಂ ನೋಡು ಬಾಯ್.
ಹಾ, ಮಸ್ತ್ ಆಗ್ಯದ. ಮೊನ್ನೆ ಮೂರ್ ಲೈಕ್ ಬಿದ್ದಾವು.
ಹಾಂ
ಹ್ಯಾಶ್ ಟ್ಯಾಗ್ ಹೆವಿ ಬಳಸ ಬಳಸ್ಕೇಸಿ ರಿಚಾರ್ಜ್ ಇಲ್ಲ, ರಿಚಾರ್ಜ್ ಮಾಡಿಸ್ಕೊಳ್ರಿ.
ಹಾ, ರಿಚಾರ್ಜ್ ಮಾಡ್ರಿ ಅದಕ್ಕೆ. ಇಲ್ರಿ, ಖಾಲಿ ಆಗೈತ್ರಿ. ಎರಡು ಸಾವಿರ ನೋಡಿ ಬ್ಯಾನಾಗ ಗೊತ್ತಿಲ್ಲ ನಿಮ್ಗೆ.
ಅವು ಹರಿದ ಹೋಗಿರೋ ಎದಕ್ಕೆ ಉಪಯೋಗ ಇಲ್ರಿ ಅವು.
ಇಡೀ ಹಾಂ ಈಗ ನಾಲ್ಕು ಆರು ಅದಾವ್ರು.
ಹಾಂ ಹ್ಞೂ ನಮ್ಮ ಪೇಮೆಂಟ್ ರೀ ಮತ್ತದು ಇಲ್ರಿ ಪೇಮೆಂಟ್ ಮೂರು ತಿಂಗಳು ಆಯ್ತು ಪೇಮೆಂಟ್ ಹಾಕಿಲ್ರಿ.
ಹಾಂ, ಖರ್ಚು ಇಪ್ಪತ್ತು ರೂಪಾಯಿ ಇಟ್ಕೊಂಡ ಅದು ಪೋಸ್ಟ್ ಮಾಡ್ಬಿಡು. ಪೇಮೆಂಟ್ ಕೊಡು ನಡಿ. ಗರ್ಲ್ಸ್ ಚಲೋ ಚಲೋ girls, round up round up.
ಬರ್ರಿ.
Tarun ಏ ತರುಣ್ ಬಾಯ್.
Girls stop girls, ಸ್ವಲ್ಪ ನಂಗೆ ಅರ್ಜೆಂಟ್ ಅದ ಹೋಗ್ಬೇಕು.
ಹಾಂ ಹೌದು ತರುಣ್. ಹಾಂ ತರುಣ್.
ಆಗ ಈ ಪೆರಾರಿದ್ದು ಬಾಡಿಗೆ ಸುಮ್ಮನೆ ಹಾಕ ನಿತ್ರ ನಾ ಹೋಗಿ ಬರ್ತೀನಿ ಅರ್ಜೆಂಟ್ ಆದಂಗ.
ಹಾಂ ಬಾಯ್. ಹಾಂ ತರುಣ್ ಬಾಯ್.
ಇದು ಅಲ್ಲಿ ಕೊಟ್ಟಿಗೆಸಿ ಈಗ ತಿಳಿ ಬಾಡಿಗೆ
ಇನ್ನೊಂದು ಎರಡು
ಬಾಡಿಗೆ ಫೋನ್ ಮಾಡಿದ್ವಿ ಅವನ ಕ್ಯಾಶ್ ಬೇಕಾಕತ್ತ ನನಗೆ.
ಆಯ್ತು ರೀ.
ಗರ್ಲ್ಸ್ ಬಾ.
ತರುಣ್ ಬಾಯ್, ಅದಕ್ಕೆಲ್ಲ ಇವ್ರು ಯಾಕೆ ಇದಕ್ಕೆ ತರುಣ್ ಬಾಯ್?
ಹಾ ಎದಕ್ಕ? ಏ ನನ್ನ ಬಾಡಿಗೆ ಸ್ವಲ್ಪ ಮತ್ತೆ ಸಿಕ್ಕಿಬಿಡಿ ಬಂಗಾರ ರೊಕ್ಕ ಅದಾವ ಫೋನ್ಗಳು ಅದಾವ, ಯಾರು ತುಳು ಮಾಡ್ಬಿಟ್ರನ್ನ ಹೊರ ಕಳಸ್ ಮಾಡ್ಬಿಟ್ರೆ ಅದಕ್ಕೆ ಬೇಕು ಸೆಕ್ಯೂರಿಟಿ ಬೇಕಲ್ಲ.
ಓ ತರುಣ್ ಬಾಯ್,
ಗರ್ಲ್ಸ್ ಗನ್ಸಲ ಕಮಾನ್ ಪಟ್ಟಣ ಕೊಟ್ಟು ಪೆರಾರಿ.
ಓಕೆ ತರುಣ್ ಬಾಯ್.
ಗರ್ಲ್ಸ್ ಇಲ್ಲೇ ವೇಟ್ ಮಾಡ್ತಾರ್ರಿ, ನಾನು ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಹೇಳಿ.
ಸರ್, ವೇಟ್ ಮಾಡೋಕ್ಕಾಗೋದಿಲ್ಲ.
Why
One hour ten thousand ಆಗುತ್ತೆ.
only one hour ten thousand? ಕಡನ್ ತಗ. ಏನು?
ಬಾಟ್ಲಿ ತಗೊಂಡೋಗಿ ಕಲೀಲ್ ಅವ್ರು ಸುಂಬರ್ತೀರಾ?
Oh thank you thank you baby.
ಮುಟ್ಬೇಡ, ಅಮೌಂಟ್ ಜಾಸ್ತಿ ಆಗುತ್ತೆ.
ಏ ಅದಕ್ಕೆಲ್ಲ ಪೇಮೆಂಟ್ ಕೊಡ್ತೀನಿ, ಆಮೇಲೆ ಮಾತಾಡ್ತೀನಿ, ಮೊದಲು ಸ್ವಲ್ಪ ಅರ್ಜೆಂಟ್ ಅದ. ಹಾಂ ಅವನು ಅವನು ಮುಂಜಾನೆ ಸುಮ್ಮನೆ ತಿಂದೆ ಹೋಗಿ.
Tarun sir, Tarun sir, Tarun sir,
ಏ ಏ ಕಟ್ ಮಾಡ ಕಟ್ ಮಾಡ. ಅವನು ಅವನ toilet ಬಂದ್ರು ವಿಡಿಯೋ ಮಾಡಕ್ ಬರ್ತೀರಲ್ಲ ಮರೆ, ಎಷ್ಟೋ ಫೇಮಸ್ ಆಗಿ ಅಂತೀನಿ.
Tarun
ಏ ತೋ ತೋ ಏನಂದ್ರೆ ಕೆಲವು ಕಟ್ ಮಾಡ.
ಒಂದು ಕ್ವಶನ್ ಅಂತಾರೆ, ಒಂದು ಕ್ವಶನ್.
ಹ್ಞೂ ಕೇಳಿ ಕೇಳ
ತರುಣ್ ಸರ್, ನೀವು ಇಟ್ಯಾಕ ಮಾರಿ ಕಿಂಚ ಇದ್ದೀರಿ ನೀವು?
ಹೇಳಬೇಕನ?
ಹಾಂ ಸರ್, ಹೇಳ್ಬೇಕು, ನಿಮ್ಮ ಫ್ಯಾನ್ಸ್ ಕಾಯಾಗತ್ತಾರೆ ಎಲ್ಲರೂ ಅಭಿಮಾನಿಗಳು.
ನಮ್ಮ ಫ್ಯಾನ್ಸ್ಗಳು ಇದನ್ನು ಕಾಯಾಕ್ತಾರ, ಇದು ನೋಡಕ್ ಏನ್ ರೀಸನ್ ಅಪ್ಪ ಅಂದ್ರ, ನಿನ್ನೆ ರಾತ್ರಿ ನಮ್ಮವ್ವ ರಾತ್ರಿ ಊಟದಾಗ ಸ್ವಲ್ಪ ಮೆಣಸಿಕಾಯಿ ಹಸಿ ಮೆಣಸಿಕಾಯಿ ಚಟ್ನಿ ಮಾಡಿದ್ಲು.
ಹಾಂ
ಚಟ್ನಿ ಮಾಡಿದ್ಲು, ಬ್ಯಾಡ ಬ್ಯಾಡ ಅಂದ್ರೂ ತಿನ್ನಿಸ್ಬಿಟ್ಲು. ನನಗ ಸ್ಪೈಲ್ಸ್ ಐತಿ, ಅದಕ್ಕೆ ಭಾಳ ತ್ರಾಸ ಆಗತ್ತ, ಅದಕ್ಕೆ ಮಾರಿ ಮಾಡಾಕತ್ತೀನಿ.
ತರುಣ್ ಭಾಯ್, ಮತ್ತೆ ನಿಮ್ಮ ಕಡೆ ರಗಡ್ ರೊಕ್ಕ ಐತಿ, ಎಲ್ಲಾರ ಗ್ಯಾರೇಜ್ಗೆ ಹೋಗಿ ರಿಪೇರ್ ಮಾಡ್ಕೊಂಡ್ ಬರ್ಬೇಕಿಲ್ಲ?
ಏ ರಗಡ್ ರೊಕ್ಕ ಐತಿ ನಮ್ಮ ಕಡೆ, ನಾ ತೋರ್ಸ್ಕೊಂದಿನಿ.
ಹಾಂ,
ಡಾಕ್ಟರ್ ಅಂದನ ಮಾಯಂಗಿಲ್ಲತ್ತದು, ಹಂಗೆ ಇರೋದತ್ತ ಸಾಯ್ತನ. ಕಟ್ ಮಾಡ ಈಗ ಕಟ್ ಮಾಡ ಹೋಗ. ಏ ಏನ್ ಜೂಮ್ ಮಾಡ್ತೇನೆ ನೀನು ಅವನೇ ನೋಡಿ, ಎಲ್ಲೋ ಕ್ಯಾಮ್ರಾ ಮಾಡಿಸಿ ಮಗ ಇದು.
ಒಂದ್ ಜೂಮ್.
ಎಲ್ಲ ಜೂಮ್ ಹಾಕೋದು ಮಂಗೆ ಅರ್ಸಿ ಮಕ್ಕಳು ಇದು.
ತರುಣ್ ಬಾಯ್ ತರುಣ್ ಬಾಯ್.
ಯಾಕೋ ಯಾಕೋ ಏನಾಯ್ತು?
ಇಲ್ಲ ತರುಣ್ ಬಾಯ್, ನೀವು ಸಿಕ್ಕಾಪಟ್ಟೆ ಬಂಗಾರ ಹಾಕೊಂಡಿರಲ್ಲ, ಮತ್ತೆ ಯಾರು ಹೊಡೆದ್ರು ಇಸ್ಕೊಂಡ್ರೆ?
ಆ ಎಷ್ಟು ಕಾಳಜಿ ಮಾಡ್ತೇನೆ ನನ್ನ ಮ್ಯಾಗ. ಇದೇ ಖುಷಿ ತಗೋ.
ತರುಣ್ ಬಾಯ್, ಕೈ ತೊಳೆದಿಲ್ಲ ಏನು?
ಹಾ ಯಾಕ?
ಇಲ್ಲ ಗಲೀಜ್ ಹತ್ತೈತಿ ಅದಕ್ಕೆ.
ಏ ವಾರ್ಸ್ಕೊಂಡು ಹಾಕಲ್ಲ ಸ್ವಲ್ಪ ಅವನು ಬಂದಿದ್ದಮ್ಮ, ನೀವು ಯಾವ ಬಂದಿದ್ದ ಕ್ವಶನ್ ಕೇಳಕ್ಕೆ ಅದಕ್ಕೆ ಬಾ. ಹಾ ಭಾಳ ತ್ರಾಸ ಆಗತ್ತಿತ್ತು.
ತರುಣ್ ಭಾಯ್, ತರುಣ್ ಭಾಯ್, ತರುಣ್ ಭಾಯ್,
ಜಳಕ ಮಾಡಿಲ್ಲ?
ಏ ಆಗಲೇ ಇವನೇ ಇವನೇ ಬಂದಿದ್ದ.
ಸಾರಿ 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 ಸರ್, ಆಗಲೇ ಡಿಸ್ಟರ್ಬ್ ಮಾಡಿದ್ದಕ್ಕೆ ಸಾರಿ ಸರ್.
It's okay ಇಲ್ಲ.
ಇದು ರೀ ಒಂದು ಕ್ವಶನ್ ಕೇಳ್ತೀನಿ ಸರ್.
ಇನ್ನೊಂದು ಕ್ವಶನ್ ಕೇಳ್ತಿ?
ಹಾಂ ರೀ,
ಕೇಳು ಕೇಳು.
ಕೇಳ್ರಿ. ಅದೇ ಮತ್ತೆ ನೀವು ಇದಕ್ಕೂ ಟಾಯ್ಲೆಟ್ ಹೋಗಿದ್ರಲ್ರಿ, ಮತ್ತೆ ನೀವು ಲೇಡೀಸ್ ಕರ್ಕೊಂಡ್ ಹೋಗಿದ್ರಲ್ರಿ, ಮತ್ತೆ ನೋಡಿದ್ರ ಏನನ್ನಲ್ರಿ?
ಮಾತಾಡೋದು ಮಾತಾಡ್ತಾರ, ಹೊಯ್ಕೋರ್ ಹೊಯ್ಕೋತಾರ. ನಾ ತಲೆ ಕೊಡ್ಸಂಗಿಲ್ಲ. ನನ್ನ ಕಡೆ ಮನಿ ಪವರ್ ಐತಿ, ಗೋಲ್ಡ್ ಪವರ್ ಐತಿ, ಮತ್ ಗರ್ಲ್ಸ್ ಪವರ್ ಐತಿ.
ಟಚ್ ಮಾಡ್ಬೇಡ್ರಿ ನೀವು, ಮನಿ ಜಾಸ್ತಿ ಹಾಕದ.
ರೊಕ್ಕ ಜಾಸ್ತಿ ಆಗದಲ್ಲ.
ಮತ್ತ ಹಂಗಂದ್ರ ತರುಣ್ ಬಾಯ್ ಮತ್ತೆ ಹೆಣ್ಮಕ್ಳು ಕರ್ಕೊಂಡ್ ಹೋಗ್ತಾ ಬಾತ್ರೂಮ್ ಕ ನೀವು?
ಏ ನನ್ನ ಇಷ್ಟ ಅಲ್ಲೇ, ನನ್ ರೊಕ್ಕ ನನ್ ಸೊಕ್ಕ. ಅವ್ರಿಗೆ ಒಂದ್ ತಾಸಿಗೆ ಟೆನ್ ತೌಸಂಡ್ ಐತಿ, ನಾ ಕೊಡ್ತೀನಿ. ನೀನು ಬೇಕಾದ್ರೆ ಬರ್ತೀನಿ ಬಾ, ನನ್ನ ಹಿಂದ್ರ ಬಾ.
ತರುಣ್ ಸರ್, ನೀವು ಅದು ಮಾತಾಡೋದು ಭಾಳ ಇದಾಗ್ತೈತಿ.
ನನ್ನ ನನ್ನ ಮುಖ ತೋದಪ್ಪ, ನೀ ಇಪ್ಪತ್ತು ಸಾವಿರ ಕೊಡ್ತೀನಿ.
ಆ
ಇಪ್ಪತ್ತೈದು ಸಾವಿರ ಮತ್ತೀಗ
ಇಪ್ಪತ್ತೈದು ಸಾವಿರ ಬರ್ತೇನ? ಆಗ್ಲಿಕ್ಕ ಬಂದು ಮುಚ್ಕೊಂಡು ಹಿಡಿಗ ಇಪ್ಪತ್ತು ರೂಪಾಯಿ ಹಿಡಿ ಹಿಡಿ. ಚಾ ಕೊಡೋದಕ್ಕೆ ಅದು ತಳಬಿತ್ತು ತಗೋ.
ತರುಣ್ ಬಾಯ್ ತೋ ಇಪ್ಪತ್ತು
ನೋಡಿ ನೋಡಿ ನೋಡ್ರಿ ಈಗ ನಿಮ್ ಏ Tarun sir, Tarun sir, last question, last question Tarun sir, last question ಕೇಳ್ತೀನಿ.
ಚಾ ಕೊಡೋದಕ್ಕೆ ಸಿಹಿ ಹೋಗು. ಹಾ ಕಮಾನ್ ಗರ್ಲ್ಸ್, ಕಮಾನ್. ಹಾ ಹಂಗೆ ಕಿಂದಂತಿ, ಹಂಗೆ ಕಿಂದಂತಿ. ಹಾ ಕೇಳ ಕೇಳ.
ನಿಮ್ ಮುಲಾದಿ ಆಗೈತಂದ್ರಲ್ಲ, ಅದಕ್ಕೆ ಪ್ಲಾಸ್ಟರ್ ಮಾಡ್ಕೊಂಡ್ಬಿಡ್ರಿ, ಎಲ್ಲ ಕರೆಕ್ಟ್ ಆಗ್ಬಿಡ್ತೈತ್ರಿ.
ಅವ್ರ ಮುಖ ಬಂದಿ ಕಡೆ.
ಕ್ಯಾಶ್ ಜಾಸ್ತಿ.
ಏ ಕೊಡ್ತೀನಿ ಹೋರೆ. ಕಮಾನ್.
ಎರಡು ಬಾಯಿ ಸ್ವಿಮ್ಮಿಂಗ್ ಪೂಲ್ ಬಿಟ್ಟು ಬಾಯಿ ಹೇಳತ್ತಿಲ್ಲ. ಸಿಂಪಲ್ ಯಾವ ಹೋಗ್ತಾರ ಮರ ಇದು ಎಲ್ಲ ಸಿಂಪಲ್ನಾಗ ಕೆಮಿಕಲ್ ಹಾಕಿರ್ತಾರ. ನಮಗೆಲ್ಲ ಇದೇ ಬಾವಿ ಆರೋಗ್ಯಕರ ಇದೇ ಬಾವಿ ಚಲೋ.
ಭಾಳ ದಿನ ಜಳಕ ಮಾಡಿ ಒಂದ್ ವರ್ಷ ಆಯ್ತು. ಇಲ್ಲ ಮೊನ್ನೆ ಮಾಡಿ.
ಹುಡುಗಿಯರನ್ನ ಜಿಗಿಸ್ಬೇಕಿಲ್ಲ.
ಏ ಅವರೆಲ್ಲ ಬೇಡ. ಹಾ ಮಗ ನೋಡ ನೀ.
ತರುಣ್ ಬಾಯ್ ಹುಷಾರ್, ತರುಣ್ ಬಾಯ್.
ಏ ಹುಷಾರಿರ್ತೀನಿ. ರೀಲ್ಸ್ ರೀಲ್ಸ್ ಮಾಡ, ರೀಲ್ಸ್ ಮಾಡ.
ಹಾಂ ಮಾಡ್ತೀವಿ ಮಾಡ್ಬೈ.
ಹಾ ಇರೋ ತನಕ ಜಾಲಿ, ಹೋದ್ಮೇಲೆ ಖಾಲಿ, don't worry.
Bye bye, tata,
ಏ ಮಂಗೆ ಅಡಿಸಿ ಮಕ್ಕಳೇ, ಕುಡಿ ನೀರು ಹಲಸ್ ಮಾಡಾಕತ್ತೀರಿ, ಕಲ್ ಗಿಲ್ ಕೊಡಲ್ಲ, ತಲೆ ಹೊಡಿತೀನಿ.
ನೀ ತರುಣ್ ಗೋ ಗೋ ಗೋ.
ತರುಣ್ ಬಾಯ್ ಗಣೇಶ ಶೂಟ್ ಮಾಡಿ ನಾನು.
ಏ ಮಂಗೆ ಅರ್ಚಮ್ ನಕಲಿ ಅದ್ರ ಹಿಡಿ ಕೈಗಿಡಿ.
ತರುಣ್ ಬಾಯ್ ಬಾಯ್.
ಏ ತರುಣ್ ಸರ್, ತರುಣ್ ಸರ್, ಏನಿದು ಬದ್ಲೆ ಹೊಂಟಿರಲ್ಲ, ಏನಿದು ಕಾರಣ?
ಏ ಬಂದ್ ಮಾಡಲ್ಲ, ವಿಡಿಯೋ ಬಂದ್ ಮಾಡ.
ಏ ತರುಣ್ ಸರ್, ಸರ್
ಅಲೇ ದಾರು ಕುಡಿದ್ರೆ ಹಾಳಾಕಿ ಅಲೇ, ಅದೇ ಎಳ್ನೀರ್ ಕುಡಿ, ನಾವು ಆರಾಮಾಗಿರ್ತಿ.
ಅಲೆ ನನ್ ರೊಕ್ಕದ್ಲೆ ನಾ ಕೊಡ್ತೀನಿ, ನೀ ಯಾವ ಅಲೆ ಹೇಳವ.
ಏನ್ ನನಗೆ ಮಾತಾಡ್ಸ? ಸಾರಿ ಸಾರಿ.
ಆರ್ಸ್ ಬೈ, ಆರ್ಸ್ ಜಲ್ದಿ ಆರ್ಸ್ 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 ಬೈ ತರುಣ್ ಬಾಯ್ ಆರ್ಸೋಣ, ಆರ್ಸಿ ಬಿಡೋಣ, ಆರ್ಸ್
ಏ ಅಣ್ಣ ಅಣ್ಣ ತಪ್ಪಾಯ್ತಣ್ಣ ಅಣ್ಣ.
ಹಾರ್ಸ್ಲೆ.
ಆರ್ಸ್ ಬೈ ಆರ್ಸ್.
ಏ ಮಂಗೆ ಅಡ್ಸಿ ಮಗನೇ, ಏನ್ ನೋಡತ್ತಿಲ್ಲ ಅಲ್ಲಿ?
ಏನಿಲ್ಲ ಬೈ, ಅದ ಮಾಡತ್ತಿ. ಆರ್ಸ್ ಆರ್ಸ್ ಆರ್ಸ್
ಇಲ್ಲ ಅದಿಲ್ಲ
ಏ ಅಣ್ಣ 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 ತಪ್ಪಾಯ್ತಣ್ಣ, ಕುಡಿಯಲ್ ಬಿಡೋಣ, ಇನ್ನೊಂದ್ಸತಿ ಕುಡಿಯಲ್ಲ ಅಣ್ಣ, ಬಿಡೋಣ.
ಆರ್ಸೋಣ
ಕುಡಿಯಲ್ಲ ಹಿಡಿ.
ಹಿಡ್ಕೋ ಬೇಬಿ, ಹಿಡ್ಕೋ.
ಡಮ್ಮಿ ಬಂದಕ್ಕೆ ಅಂದ್ಬಿಟ್ಟ. ಹಿಡಿ ತಗೋ ಬಂಗಾರ, ಕುಡಿದ್ ಬಿಡು. ಏನ್ ಹೇಳ್ತೀನಿ, ಎಳ್ನೀರ್ ಕುಡಿ, ರೈತರಿಗೆ ಒಳ್ಳೇದಾಕದ.
ಆಯ್ತಣ್ಣ ಆಯ್ತು.
ನಿನಗೋಸ್ಕರ ನಿನ್ನ ಕುಟುಂಬ ಕಾಯಕತ್ತದ, ಅವ್ರಿಗೆ ಮೋಸ ಮಾಡ್ಬೇಡ. ಹೇಳ್ತೀನಿ, ಇರೋ ತನಕ ಜಾಲಿ, ಹೋದ್ಮೇಲೆ ಖಾಲಿ. ಹೋಗ್ತಾರೆ, ಹೇಳೋ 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 ಹೋಗ್ತಾರೆ, ಬಿಡು ಬಾಟ್ಲಿ ಬಿಡು ಬಾಟ್ಲಿ, ಹೇಳೋ ಹೋಗ ಹೋಗ ಹೋಗ್ತಾರೆ, ಹೋಗ ಹೋಗ ಹೋಗ. ಅವ ಹೋಗ್ತಾರೆ ಸ್ಪೀಡ್ ನೋಡಿದ್ರೆ ಮೋಸ್ಟ್ಲಿ ಬಿಸ್ನೆಸ್ ಮ್ಯಾನ್ ಆಗಂಗ ಕಾಣ್ತಾನೆ. ಹಾ
ಹಾ ತರುಣ್ ಬಾಯ್,
ವಿಡಿಯೋ ಮಾಡು. ಬಂಗಾರ ಕೊಟ್ಟು ವಿಡಿಯೋ ಮಾಡಿಲ್ಲಲ್ಲ?
ಹಾ ಮಾಡೀನಿ ಬಾಯ್.
ಮಾಡಿಲ್ಲ? ಹಾ ಓಡೋಗುದು ವಿಡಿಯೋ ಮಾಡ್ಕೋ. ಅಮ್ಮನ್ನಿ ನಮಗನು ಇವನು ಸಾಕ ಕಾಣತೀನಿ. ಹಾ ಬಾ.
ಅಲ್ಲೇ ಪಬ್ಲಿಕ್ ನ ಗನ್ ಹಿಡ್ಕೊಂಡು ಹೇಳತ್ತಿಲ್ಲ, ಯಾರು ಪರ್ಮಿಷನ್ ಕೊಟ್ರ ನಿಮಗೆ? ಪಬ್ಲಿಕ್ ತೊಂದರೆ ಮಾಡತ್ರಿ ಗನ್ ಹಿಡ್ಕೊಂಡು.
ಹದಿನೆಂಟು.
ತರುಣ್ ಬಾಯ್, ನಾ ಎದಕ್ಕದೇನೆ ಆರಾಮ್. ಅದೇ ಕೇಳ್ತೀನಿ.
ಅದೇ ಪೊಲೀಸ್ ಮಾಡ್ತ ಬಾರೆ, ಏ ಬಾರೆ.
ಸರ್, ಇಲ್ಲಿ ರೀಲ್ಸ್ ಫೇಮಸ್ sir, reels famous famous reels famous sir.
ಏ ಏನ್ ಫೇಮಸ್ ಹೊಲ ನಡಿ.
ಏ ತರುಣ್ ಸರ್, ಇವ್ರು ಯಾರ್ರಿ ಇವ್ರು?
ಏ ಪೊಲೀಸ್ ಇದ್ರೆ ನೋಡೋಣ ನಡಿ, ಸ್ಟೇಷನ್ ನಡಿ, ಅಲ್ಲಿ ಮಾತಾಡ.
ಪೊಲೀಸರು ಒಂದ್ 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 ಸರ್, ಒಂದ್ ಕ್ವಶನ್ ಸರ್, ನೀವು ಪೊಲೀಸರು ಹಿಡ್ಕೊಂಡು ಹೋಗುವಂತ.
ಏ ಎಲ್ಲೇ ಕೋಚ್ ಬಾರಲೇ.
ಅಲ್ಲಿ ಕ್ಯಾಮ್ರಾ ನನ್ನ ಸಾಮಾನು ತೋರ್ಸಾಕೈತೆ, ಮುಖ ತೋರ್ಸಾಕೈತೆ.
ಏ ಏ ಡೂಪ್ಲಿಕೇಟ್ ರೊಕ್ಕ ತಂದು ನನಗೆ ಕೊಡ್ತೆ ಬಾ.
ಸರ್, ರೊಕ್ಕ ತೋರ್ಸ.
Later that same evening.
Tarun sir, Tarun sir, ಏ ಕೆದಿಲ್ಲ ಕೆದಿಲ್ಲ. ಓ ತರುಣ್ ಸರ್, ಹಂಗೋಗಿ ಹಿಂಗ್ ಬಂದ್ರಲ್ರಿ, ಪೊಲೀಸರು ನಿಮ್ಗೆ ಏನೋ ತುಂಬ್ಲಿಲ್ಲ ಏನ್ರಿ?
ಹೇ, ನಮಗ್ ಪೊಲೀಸ ಪೊಲೀಸ ನಾವು ಕಾಸ ಕಾಸದೇವು.
ಓ
ಏ ಸರ್, ಒಂದ್ ಸ್ವಲ್ಪ ಎಂತ ಬಿಚ್ಚಿ ಕೊಟ್ಬಿಟ್ಟೆ, ಬಿಟ್ಟು ಬಿಟ್ರು.
ಹೌದ್ರಾ ತರುಣ್ ಸರ್, ನಿಮ್ಮ ಅಭಿಮಾನಿಗಳು.
ಇದು ನಮ್ ತರುಣ್ ಬಾಯ್ ತಾಕತ್ತ.